ಹಾಯ್, ನಮಸ್ತೆ ಮಾತೆರೆಗ್ಲಾ. ಎಂಚ ಉಲ್ಲಾರ್ ಪುರ? ಇನಿತ ವಿಷಯ ದಾದ ಗೊತ್ತುಂಡೆ? ಎಂಕಲ್ನ ಅಂಗನವಾಡಿಗೆ ಎಂಗ್ಲ ಶ್ರೀಶಕ್ತಿ ದಂದೆಟ್ ಹಸಿರು ದಳ ತಕ್ಲು ಒಂಜಿ ಬೀದಿ ಬೀದಿ ನಾಟಕ ಮಂದಿರ್, ಬಾರಿ ಶೋಕ್ ಮಂದಿರ್. ಎಂಕಂತೂ ಮಸ್ತ್ ಇಷ್ಟ ಉಂಡು. ಅಂಚ ಅವು ದಾದ ಗೊತ್ತುಂಡೆ, ನಮ್ಮ ಪ್ಲಾಸ್ಟಿಕ್ ಪೂರ ರೋಡ್ ಸೈಡ್ ದಕ್ಕಂಡ ದಾದ ಆಪುಂಡು, ದಾದ ನಮಕ್ ರೋಗ ಬರ್ಪುಂಡು, ಐನ್ ಪೂರ ಒಂಜಿ ಬಾರಿ ಶೋಕುಡೆ ಒಂಜಿ 10-15 ನಿಮಿಷದ ಒಂಜಿ ನಾಟಕ ಬಾರಿ ಶೋಕು. ಐನೊಂಜಿ ನಮಕ್ ವಿಡಿಯೋದ ಮುಖಾಂತರ, ನಾಟಕದ ಮುಖಾಂತರ ಐನೊಂಜಿ ಶೋಕ್ ನಮಕ್ ಮಂತುದೆರ್. ಅಂಚ ಐನ್ ನಿಕ್ಲೆಗ್ಲ ಶೇರ್ ಮನ್ಪುಗಂದು ಯಾನ್ ಈ ವಿಡಿಯೋ ಮಂದಿನಿ. ಬೊಕ್ಕ ನಮ ದಾದ ಪಂಡ ಆ ವಿಡಿಯೋ ಪೂರ ಏರ್ಲ ತೂಪುಜೆರ್. ದಾಯೆ ಪಂಡ ನಮ ರೀಲ್ಸ್ ಕಾಮಿಡಿ ಐಕ್ ಪೂರ ಸೆಟ್ ಆದಿಪ್ಪ. ದಯ ಮಲ್ತದು ಈ ವಿಡಿಯೋನೊಂಜಿ ಫುಲ್ಲು ತೂಲೆ, ನಮಕ್ಕೆ ನಮಕ್ಕೆ ಪ್ರಯೋಜನ ಆಪಿನಂಚಿನ ಒಂಜಿ ವಿಡಿಯೋ ಪಣೊಂದು. ಇನಿ ಏರೆನ್ನ ವಿಡಿಯೋನು ಫಸ್ಟ್ ಟೈಮ್ ತೂವೊಂದುಲ್ಲಾರ, ಒಂಜಿ ಸಬ್ಸ್ಕ್ರೈಬ್ ಮಂದದು ಲೈಕ್ ಕೊರ್ದು ತೂಲೆ ಪಣೊಂದು ಬಲೆ ನಮ್ಮ ಇನಿತ ವಿಡಿಯೋನು ಶುರು ಮನ್ಪುಗ.
ಮಾಡಲಿದ್ದೇವೆ. ಹೌದು, ಬೀದಿ ನಾಟಕ.
ಈ ಬೀದಿ ನಾಟಕವನ್ನು ಯಾರೆಲ್ಲ ನೋಡ್ತಾರೆ ಈ ಸಮಯದಲ್ಲೆಲ್ಲ?
ಅಲ್ಲ ರೀ, ಈ ಟಿವಿ, ಮೊಬೈಲು, OTT platform ಅಲ್ಲಿ ಇರುವಾಗ ಇವ್ರದ್ದು ಅಲ್ಲ ಬೀದಿ ನಾಟಕ ಅಂತ ಕೇಳ್ರಿ ಸರ್ ಇವ್ರದ್ದು.
ಇವ್ರಿಗೆ ಈ ಕಾಲದ ಎಲ್ಲಿ ಯಾವ ಜಮಾನದಲ್ಲಿದ್ದಾರೆ? ಈ ಕಾಲದ ಎಲ್ಲರೂ ಬೀದಿ ನಾಟಕ ನೋಡ್ತಾರ? ಈ ಜನರಿಗೆ ಯಾವ್ದಾದ್ರು ಕಾಮಿಡಿ, ಯಾವ್ದಾದ್ರು ಫಿಲ್ಮ್ ಅಥವಾ ಸ್ಕಿಟ್ ಏನಾದ್ರು ಮಾಡಿದ್ರು ನೋಡ್ತಾರೆ.
ಹೌದಪ್ಪ.
ಅದು ಬಿಟ್ಟು ಈ ಬೀದಿ ನಾಟಕ ಯಾರು ನೋಡ್ತಾರೆ?
ಇದೆಲ್ಲ ಬರೀ ವೇಸ್ಟ್.
ಹೌದು, ನಾವಿಲ್ಲಿ ವೇಸ್ಟ್ ಬಗ್ಗೆನೇ ಮಾತಾಡ್ತಾ ಇದ್ದೇವೆ. ಅಂದ ಹಾಗೆ ನೀವೆಲ್ಲ ವೇಸ್ಟ್ ಅನ್ನು ಏನ್ ಮಾಡ್ತೀರಾ? ನೀವು ನೀವು
ನಾನು ತೋಡಿಗೆ ಬಿಸಾಡ್ತೇನೆ.
ನಾನು ಕಸವನ್ನು ಸುಡ್ತೇನೆ.
ನಾನು ರಸ್ತೆ ಬದಿಯಲ್ಲೆಲ್ಲ ಬಿಸಾಕ್ತೇವೆ.
ಕಂಡೀನರಲ್ಲಿ ಕಸ ಬಿಸಾಡುವುದು, ತೋಡಿಗೆ ಕಸ ಬಿಸಾಡುವುದು, ಇದರಿಂದ ನಿಮ್ಗೆ ಏನೆಲ್ಲ ದುಷ್ಪರಿಣಾಮ ಉಂಟಾಗ್ತದೆ ಅಂತ ಗೊತ್ತಿದ್ಯಾ?
ಇಲ್ಲ.
ಹಾಗಾದ್ರೆ ಈ ಬೀದಿ ನಾಟಕವನ್ನು ನೋಡಿ.
ಏತ್ ದಮ್ಮುಂಡಿ ಎನ್ನ ಜಾಗಕ್ಕೆ ಯಾನ್ ಇಪ್ಪನಗನೆ ದಕ್ಕೊಡು ಪಂಡ ಈ ಯಾನ್ ಇಜ್ಜಂದಿ ಇಪ್ಪನಗ. ಬಾರಿ
ಅಲ್ಲಿ ಸಮುದ್ರ ಹೋಟೆಲ್ ತಿರ್ತು ನಾನು ಮಲ್ಲ ಗುಂಡಿನ ರೋಡ್ ಸೈಡ್ ಗೊತ್ತಿಲ್ಲ, ಹೈವೇದ ಬರಿಕೆ ಆಡೆ ಮಾಂದ್ರ ದಕ್ಕುನು ನಮ್ಮಲ್ಲಿ ದಕ್ಕ ಪೊಕ್ಕಡೆ ದಾಯ ಗಲಾಟೆ ಮಾಡ್ತಾರೆ.
ನಾವು ಕಸರಾಕ್ಷಸರು.
ಹೌದು, ನಾವು ಕಸ ರಾಕ್ಷಸರು.
ನಾನು ಹಸಿ ಕಸ.
ನಾನು ಒಣ ಕಸ.
ನಾನು ಅಪಾಯಕಾರಿ ಕಸ.
ನಾನು ಈ ಭೂಮಿ ಹುಟ್ಟಿದಾಗಲೇ ಹುಟ್ಟಿದವನು, ನಿಮ್ಮಿಬ್ಬರಿಗಿಂತಲೂ ಹಿರಿಯವನು ನಾನು.
ಹೌದು, ನಾವು ಮನುಷ್ಯರ ಸೃಷ್ಟಿ ಮೇಲೆ ಮಾಡಿದ ಮೇಲೆ ಹುಟ್ಟಿದವರು.
ಹೌದು.
ನಾವು ಮನುಷ್ಯರ ಸೃಷ್ಟಿ.
ಹೌದು, ನಾನು ಆದ ನಿಮಗಿಂತ ಅಪಾಯಕಾರಿ ತಿಳಿದಿದೆಯಲ್ಲವೋ?
ಇಲ್ಲ, ತಿಳಿದಿಲ್ಲ. ಹೇಗೆ ನೀನು ಅಪಾಯಕಾರಿ?
ಅವನೊಂದಿಗೆ ನಾನು ಬೆರೆತರೆ ಅವನನ್ನು ನಾನು ಗೊಬ್ಬರ ಆಗಲು ಬಿಡುವುದಿಲ್ಲ.
ಹೌದಲ್ವಾ? ಇವನಿಗೆ ಬೇಗ ಮರಣ ಸಿಗ್ತಾ ಇದೆ.
ಹೌದು.
ಅಲ್ಲ ತಮ್ಮ, ನಾವಿಬ್ರು ಕೂಡ ಅಜರಾಮರ.
ಅಣ್ಣ, ಹೌದು.
ನಮಗೆ ಸಾವಿರಾರು ವರ್ಷ ಮರಣವಿಲ್ಲ. ಈ ಮನುಷ್ಯರು ಸತ್ರು, ಇವರ ಮಕ್ಕಳು ಮೊಮ್ಮಕ್ಕಳು ಸತ್ರು ಕೂಡ ನಮಗೆ ಸಾವಿಲ್ಲ.
ಹೌದು.
ನಾವು ಈ ಭೂಮಿಯಲ್ಲಿ, ನೀರಲ್ಲಿ, ಪರಿಸರದಲ್ಲಿ ಯಾವಾಗ್ಲೂ ಜೀವಂತವಾಗಿರ್ತೇವೆ.
ಹೌದಣ್ಣ.
ಆದ್ರೆ ಇವನು ಇದ್ದ ಕೆಲವೇ ದಿನಗಳಲ್ಲಿ ಗೊಬ್ಬರವಾಗಿ ಬಿಡ್ತಾನೆ. ಆದ್ರಿಂದ ಇವನು ಕೂಡ ಬದುಕಲಿಕ್ಕೆ ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು? ನಾವು ಮೂರು ಜನ ಮಿಕ್ಸ್ ಆಗ್ಬೇಕು.
ಹೌದಣ್ಣ.
ಅಂದ್ರೆ ಹಸಿ ಕಸ, ಒಣ ಕಸ, ಬೇರೆ ಬೇರೆ ಅಪಾಯಕಾರಿ ಕಸ, ಮೂರು ಜನ ಮಿಕ್ಸ್ ಆದ್ರೆ ನಾವು ಏನೆಲ್ಲ ಪರಿಣಾಮವನ್ನ ಮಾಡ್ತೇವೆ, ಇವರಿಗೆ ಜನರಿಗೆ ಎಷ್ಟು ಕಂಟಕವಾಗ್ತೇವೆ ಎಂಬುದನ್ನು ತೋರಿಸಬೇಕಾಗಿದೆ.
ಹೌದಣ್ಣ.
ಹೌದಲ್ವಾ? ಹಾಗಾದ್ರೆ ಇನ್ನು ತಡ ಮಾಡೋದು ತರವಲ್ಲ. ಬಾ, ನಾವು ಒಟ್ಟಿಗಾಗಿ ನಾವು ಇವ ಪರಾಕ್ರಮವನ್ನ ತೋರಿಸೋಣ. ಬನ್ನಿ ಮುಂದಕ್ಕೆ.
ಅಂಬದ ಮೋನೆದನೆ ಬೊಂಟು.
ಲಕ್ಷ್ಮಿ, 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 ಏನಾಯ್ತು ಲಕ್ಷ್ಮಿ? ಹೇಳು ಲಕ್ಷ್ಮಿ.
ಲಕ್ಷ್ಮಿ ಆಂಟಿ, ಆಂಟಿ, ಲಕ್ಷ್ಮಿಗೆ ಏನಾಯ್ತು?
ಬಾಯಲ್ಲಿ ನೊರೆ ಬರ್ತಾ ಇದೆ, ಅಯ್ಯೋ ದೊಡ್ಡದಾಗಿದೆ.
ಏನ್ ಮಾಡುದು ಆಂಟಿ?
ಖಚಿತ ಕಾಲ್ ಮಾಡಿ.
ಹಲೋ ಹಲೋ ಡಾಕ್ಟ್ರೇ.
ಹಲೋ ಹಾ ಹೇಳಿ.
ನಮ್ದು ಬಾಳ್ತಿರದಲ್ಲಿ ಒಂದು ದನ ಬಿದ್ದು ಬಿಟ್ಟಿದೆ ಡಾಕ್ಟ್ರೇ, ಸ್ವಲ್ಪ ಬಂದು ನೋಡ್ತೀರಾ?
ಆಯ್ತಾಯ್ತು, ಈಗ ಬರ್ತೇನೆ.
ಸರಿ.
ಡಾಕ್ಟ್ರೇ ನೋಡಿ ಡಾಕ್ಟ್ರೆ.
ನೋಡಿ ಹೇಳ್ತೇನಮ್ಮ. ನಿಮ್ಮ ದನ ಸತ್ತೋಗಿದೆ ಅಮ್ಮ. ಇದ್ರ ತುಂಬಾ ಬರೀ ಪ್ಲಾಸ್ಟಿಕ್ ತುಂಬಿಕೊಂಡು ಹೊಟ್ಟೆ ದೊಡ್ಡದಾಗಿದೆ. ಜನಗಳೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಹಸಿ ಕಸವನ್ನ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮಿಕ್ಸ್ ಮಾಡಿ ರಸ್ತೆ ಬದಿಯಲ್ಲಿ ಬಿಸಾಕ್ತಾರೆ. ಆದ್ರೆ ಪ್ರಾಣಿಗಳಿಗೆ ಹಸಿ ಕಸ ಅದ್ರಲ್ಲಿ ಇದೆ ಅಂತ ಹೇಳಿ ತಿನ್ನೋದಕ್ಕೆ ಹೋಗ್ತದೆ. ನಮ್ಮ ಹಾಗೆ ಕೈ ಇಲ್ಲ ಅದಕ್ಕೆ. ಅದು ಕವರ್ ಬಿಡಿಸಿ ತಿನ್ನೋದಕ್ಕಾಗ್ದೇನೆ ಪ್ಲಾಸ್ಟಿಕ್ ಒಟ್ಟಿಗೆ ಹಸಿ ಕಸವನ್ನ ತಿಂತಾ ಇದೆ. ಇದು ನಿಮ್ಮ ದನದ ಒಂದು ಕತೆ ಅಲ್ಲ, ಇಡೀ ನಮ್ಮ ಪರಿಸರದಲ್ಲಿ ಸಿಗ್ತಕ್ಕಂಥ ಎಲ್ಲಾ ದನ ಕರುಗಳದ್ದು ಕತೆ ಇದೆ. ಒಂದು ದನವನ್ನ ಈಗ ನೋಡಿದ್ರೆ ಸಹ 30ರಿಂದ 40 ಕೆಜಿ ಪ್ಲಾಸ್ಟಿಕ್ ಆ ದನದ ಹೊಟ್ಟೆಯಲ್ಲಿದೆ. ಸಾರಿ ಅಮ್ಮ, ಏನು ಮಾಡೋದಕ್ಕಾಗುದಿಲ್ಲ.
ಅಣ್ಣ, ತಮ್ಮ, ನೋಡಿದ್ಯಾ, ದನ ಕರುಗಳು ಸಾಯ್ತಾ ಇದ್ದಾವೆ.
ಅಣ್ಣ. ಹೌದಣ್ಣ.
ಒಂದು ಹಂತದಲ್ಲಿ ನಾವು ಯಶಸ್ವಿ ಆಗಿದ್ದೇವೆ.
ಹೌದು.
ನಾವು ರಸ್ತೆಯಲ್ಲಿ ಬರುವಾಗ ಸದಾಶಿವರವರ ದನ ಸತ್ತಿದೆ, ಈ ಕಡೆ ಭವಾನಿಶಂಕರ್ ಅವರ ದನ ಸತ್ತಿದೆ, ಸಿಕ್ಕ ಸಿಕ್ಕವರ ದನ ಸಾಯ್ತಾ ಇದೆ.
ಹೌದು.
ಯಾಕೆ ಸಾಯ್ತಾ ಇದೆ? ಅಲ್ಲಿರುವಂತ ಈ ಜನರಿದ್ದಾರಲ್ಲ, ಇಲ್ಲಿ ನೋಡ್ತಾ ಇದ್ದಾರಲ್ಲ ಜನರು, ಇವರಿಗೆ ಎಷ್ಟು ಬುದ್ಧಿ ಬರಲ್ಲ.
ಹೌದಾ? ಇಲ್ಲ.
ಇವರೇನ್ ಮಾಡ್ತಾರೆ ಗೊತ್ತಾ? ಎಲ್ಲ ಹಸಿ ಕಸವನ್ನ ಪ್ಲಾಸ್ಟಿಕ್ ಅಲ್ಲಿ ಕಟ್ಟಿ ಬಿಸಾಡ್ತಾ ಇದ್ದಾರೆ ಅಲ್ಲಲ್ಲಿ. ಪಾಪ ಮೂಕ ಪ್ರಾಣಿಗಳು ಅಲ್ಲಲ್ಲಿ ಸಿಕ್ಕ ಸಿಕ್ಕದನ್ನ ತಿಂದು ಸಾಯ್ತಾ ಇದೆ. ಆದ್ರೆ ಜನರಿಗೆ ಬುದ್ಧಿ ಬರ್ತಾ ಇಲ್ಲ. ಇಷ್ಟಕ್ಕೆ ನಿಲ್ಲಿಸೋದಲ್ಲ, ಇದಕ್ಕಿಂತ ಮೊದಲು ಏನಾದ್ರೂ ನಾವು ಮಾಡ್ಲೇಬೇಕು.
ಬೇಡ.
ಏನ್ ಮಾಡ್ಬೇಕು?
ಮನುಷ್ಯರೆಡೆಗೆ ಸಾಗಬೇಕು ನಾವು.
ಏನ್ ಮಾಡ್ಬೇಕು ಅದಕ್ಕೆ?
ಅವರಿಗೆ ರೋಗ ರುಜಿನಗಳನ್ನು ತರಬೇಕು ನಾವು.
ಹೌದು ಅಲ್ವಾ? ಯಾವ ರೋಗವನ್ನು ತರೋಣ ಅವರಿಗೆ?
ಅವರಿಗೆ ಸಾಂಕ್ರಾಮಿಕ ರೋಗಗಳನ್ನು ತರಬೇಕು.
ಸರಿ, ಸಾಂಕ್ರಾಮಿಕ ರೋಗಗಳನ್ನು ತರಿಸಬೇಕಾಗಿದೆ. ಇವರು ಪ್ಲಾಸ್ಟಿಕ್ ಅನ್ನು ಅಲ್ಲಲ್ಲಿ ಬಿಸಾಡ್ತಾರೆ, ಸುಡ್ತಾರೆ, ನೀರಿಗೆ ಬಿಸಾಡ್ತಾರೆ. ಆದ್ರಿಂದ ಇವರಿಗೆ ನಾನಾ ರೀತಿಯ ರೋಗಗಳನ್ನು ತರಿಸಬೇಕಾಗಿದೆ.
ಹೌದಾ ಅಣ್ಣ?
ಬಾ, ನಾವು ಇನ್ನು ನಮ್ಮ ಮುಂದಿನ ಪ್ರಯೋಗ ಜನರ ಮೇಲೆ ತೋರಿಸೋಣ. ನಡೆ ಮುಂದಕ್ಕೆ.
ಡಾಕ್ಟ್ರೇ, ಡಾಕ್ಟ್ರೇ, ತುಂಬಾ ಕೆಮ್ಮು ಡಾಕ್ಟ್ರೇ.
ಧೂಳಿಗೆ ಏನಾದ್ರೂ ಹೋಗಿದ್ದೀರಾ?
ಇಲ್ಲ ಡಾಕ್ಟ್ರೇ, ಧೂಳಿಗೇನು ಹೋಗಿಲ್ಲ. ಆದ್ರೆ ಮೊನ್ನೆ ನಮ್ಮನೆ ಫಂಕ್ಷನ್ ಇತ್ತು, ಅವತ್ತಿದ್ದೆಲ್ಲ ಕಸವನ್ನು ಒಂದ್ ಕಡೆ ಹಾಕಿ ಸುಟ್ಟಾಕ್ಬಿಟ್ಟೆ ಡಾಕ್ಟ್ರೇ. ಅವತ್ತಿಂದ ಶುರುವಾಗಿದೆ, ಕಡಿಮೆನೇ ಆಗ್ತಿಲ್ಲ ಡಾಕ್ಟ್ರೇ.
ನಾವೆಲ್ಲ ಕಸ ಕಂಡ ಕೂಡಲೇ ರಾಶಿ ಮಾಡ್ತೀವಿ, ಬೆಂಕಿ ಹಾಕ್ತೀವಿ. ನಾವು ಸುಟ್ಟಾಗ ಒಂದು ಕಪ್ಪು ರೀತಿಯ ಹೊಗೆ ನಮ್ಮ ದೇಹದೊಳಗೆ ಹೋಗಿ ಇಂಥ ಕ್ಯಾನ್ಸರ್ನಂತ ಮಾರಕ ರೋಗಗಳು ಬರ್ತದೆ. ನಿಮಗೆ ಕ್ಯಾನ್ಸರ್ ಉಂಟು ಅಂತ ಹೇಳ್ತಿಲ್ಲ, ಸುಡಬೇಡಿ ಅಂತ ಹೇಳ್ತೇವೆ. ಅಂದಾಗೆ ನಿಮ್ಮ ಮನೆಗೆ ಗಾಡಿ ಬರ್ತದ ಕಸ?
ಗಾಡಿ ಬರ್ತಾ ಇದೆ ಡಾಕ್ಟ್ರೇ, ಆದ್ರೆ ನಾವು ಕೊಡ್ತಾ ಇಲ್ಲ.
ಇದು ನೀವು ಮಾಡುವ ದೊಡ್ಡ ತಪ್ಪು. ಕಸವನ್ನು ಗಾಡಿಗೆನೆ ಕೊಡಿ. ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ ಅಂತ ಹೇಳಿ ವಿಂಗಡಣೆ ಮಾಡಿ ಕೊಡ್ಬೇಕು.
ಆಯ್ತು ಡಾಕ್ಟ್ರೇ.
ಮದ್ದು ಕೊಡ್ತೇನೆ, ಕಮ್ಮಿ ಆಗದಿದ್ರೆ ಬನ್ನಿ.
ಆಯ್ತು ಡಾಕ್ಟ್ರೆ.
ಪ್ಲಾಸ್ಟಿಕ್ ಸುಡ್ಲಿಕ್ಕೆ ಹೋಗ್ಬೇಡಿ, ಗಾಡಿ ಕೊಡಿ.
ಆಯ್ತು ಡಾಕ್ಟ್ರೆ.
ನೆಕ್ಸ್ಟ್.
ಡಾಕ್ಟ್ರೇ, ಡಾಕ್ಟ್ರೇ, ತೂಲೆ ಡಾಕ್ಟ್ರೆ, ಒಂಜಿ ವಾರ ದಿಂಚಿ ಮೈಕೆ ಪೂರ ದಪ್ಪ ಬತ್ ಬತ್ ಕಿರ್ಮೊಂದುಂಡು ಡಾಕ್ಟ್ರೆ.
ಇರ್ದಾದ ಬೇಲೆ ಬೋಪಿನಿ?
ಯಾನು ಘಟಕಡ್ ಕಜವುದ ಬೇಲೆ ಮಲ್ಪುನು ಡಾಕ್ಟ್ರೆ.
ಗ್ಲೌಸ್ ಪೂರ ಪಾಡುವರೆ?
ಏರೆಗಾವು ಡಾಕ್ಟ್ರೆ, ಈ ಬರ್ಸಡು ಹೊರ ಕಿರಿಕಿರಿ, ಅವೆನ್ ದೆಪ್ಪೊಡು ಪಾಡೊಡು. ಈ ಜನಕುಲೆಗ್ ಒಂಜಿ ಪಂಡನೆ ಕೇನುಜೆರು. ಮುರಣಿ ಪ್ಲಾಸ್ಟಿಕ್ ಇಡೀ ಮಿಕ್ಸ್ ಕಜವು ಕೊಡ್ತೀರು. ಮುರಣಿ ತುಲೆ ಒಂಜಿ ಗ್ಲಾಸ್ ಇತ್ತು, ಯಾನ್ ಇಂಚ ದೆಪ್ಪರ ಪೋನ ಗ್ಲಾಸ್.
ನಿಕ್ಲೆ ಗ್ಲೌಸ್ ಯೂಸ್ ಮಾಡ್ಕೊ. ತೂಲೆ, ನಿಕ್ಲು ಪೂರ ಮಾಲ್ಪುನ ತಪ್ಪುಗು ಮುಗುಲು ಬೇನೆ ತಿನ್ನೊಂದುಲ್ಲೇರು, ಮುಗುಲು ಶಿಕ್ಷೆ ಅನುಭವಿಸ ಒಂದುಲ್ಲೇರು. ನಮ್ಮ ಕಜವ್ ಪಂಡಿ ಕೂಡ್ಲೆ ಡೈಪರ್, ಸೂಜಿ, ಸಿರಿಂಜಿ ಪಂದು ಒಟ್ಟಿಗೆ ಪಾಡ್ದು ಕೊರ್ಪ. ಮುಕ್ಲೆಗೆ ಎಂಚ ಗೊತ್ತು ನಮ್ಮ ಐಟು ಅವೇನ್ ಪೂರ ಪಾಡ್ದು ಕೊರ್ಪ. ಮುಕ್ಲ ಮುಕ್ಲ ಬೇಲೆ ಪಾಡ್ಪೇರ, ಕೈ ಐಕ್ ಪಾಡ್ನಾಗ ಇಂಚ ಪೂರ ಆಪುಡು. ನಿಕ್ಲೆ ಇರೆ ಮರ್ದು ಕೊಪ್ಪೆ, ಕಮ್ಮಿ ಆಯ್ಚಿಡ ಬಲ್ಲೆ.
ಅಣ್ಣ, ತಮ್ಮ, ನೋಡಿದ್ಯಾ? ಆ ಒಂದು ಡಾಕ್ಟರ್ ಇದಾರಲ್ಲ, ಮಾಧವ ಕ್ಲಿನಿಕ್ ನ ಡಾಕ್ಟರ್, ಅವರು ಏನ್ ಹೇಳ್ತಾ ಇದ್ದಾರೆ? ಎಲ್ಲ ಜನರಿಗೆ ಬುದ್ಧಿ ಹೇಳ್ತಾ ಇದ್ದಾರೆ, ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕಂತ. ಆದ್ರೆ ನಾವು ಯಾವತ್ತೂ ಕೂಡ ಅಮರ, ಯಾಕೆ ಗೊತ್ತಾ? ಈ ಜನರಿಗೆ ಬುದ್ಧಿ ಬರಲ್ಲ, ಎಲ್ಲ ತಪ್ಪ ತಲೆ ಅವರು. ಇವರೇನ್ ಮಾಡ್ತಾರೆ ಗೊತ್ತಾ? ಕಸವನ್ನ ಎಷ್ಟೇ ಹೇಳಿದ್ರು ಕೂಡ ಅಲ್ಲಲ್ಲಿ ಬಿಸಾಡ್ತಾ ಇದ್ದಾರೆ. ಯಾರು ಬಂದ್ರು ಕೂಡ ಕಸವನ್ನ ಕೊಡಲ್ಲ, ಹೌದಲ್ವಾ? ಅಲ್ಲಲ್ಲಿ ಬಿಸಾಡ್ತಾ ಇದ್ದಾರೆ, ಅಲ್ಲಲ್ಲಿ ತಿಂತಾರೆ, ಅಲ್ಲಲ್ಲಿ ಬಿಸಾಡ್ತಾ ಇದ್ದಾರೆ. ಪಾನ್ ಪರ ತಿಂತಾರೆ, ಅಲ್ಲೇ ಬಿಸಾಡ್ತಾರೆ. ಮಧು ಮಧುಸೂದ ಮಧು ಮಧು ತಿಂತಾರಲ್ಲ, ಅದು ತಿಂದು ಅಲ್ಲಿ ಬಿಸಾಡ್ತಾರೆ. ಸಿಕ್ಕ ಸಿಕ್ಕ ಅಂಗಡಿಯ ಬದಿಗಳಲ್ಲಿ ಪ್ಲಾಸ್ಟಿಕ್ ತುಂಬಿಕೊಂಡಿರುತ್ತದೆ. ಆದ್ರೆ ಇಲ್ಲಿಗೆ ಬಿಡೋದಲ್ಲ, ಇಷ್ಟಕ್ಕೆ ಇವರಿಗೆ ಸಾಕಾಗೋದಿಲ್ಲ. ಒಂದಿಬ್ಬರು ಸತ್ರೆ ನಮ್ಗೆ ಅದು ಸುಖ ಅಲ್ಲ. ನಾವೇನ್ ಮಾಡ್ಬೇಕು? ಆಗೊಂದು ರೋಗ ಬಂದಿತ್ತಲ್ಲ, ಯಾವುದು?
ಕೊರೋನಾ ರೋಗ.
ಹಾ, ಕೊರೋನಾ ರೋಗಕ್ಕಿಂತ ಭೀಕರವಾದಂತ ರೋಗವನ್ನ, ಸಾಂಕ್ರಾಮಿಕ ರೋಗವನ್ನು ತರಬೇಕಾಗಿದೆ. ಅಲ್ಲಲ್ಲಿ ಪ್ಲಾಸ್ಟಿಕ್ ಸುಡೋದ್ರಿಂದ ಇವರಿಗೆ ಏನೆಲ್ಲ ಆಗುತ್ತೆ ಎಂಬುದರ ಪರಿಣಾಮವನ್ನು ತೋರಿಸಬೇಕಾಗಿದೆ, ಹೌದಲ್ವಾ? ಬಾ, ಬಾ, ಮುಂದೆ ನಡೆಯೋಣ. ಓಹೋ, ಬಾಲ್ತಿಲದಲ್ಲಿ ಕಸದ ಗಾಡಿ ಬರ್ತಾ ಇದೆ.
ಹೌದು, ಅಲ್ಲಿ ಬರ್ತಾ ಇದೆ.
ಅಲ್ವಾ? ನೋಡೋಣ, ಈ ಕಸದ ಗಾಡಿಯವರು ಏನು ಮಾಡ್ತಾರೆ, ಜನರು ಅವರಿಗೆ ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ಎಂಬುದನ್ನು ಸೈಡ್ ಅಲ್ಲಿ ನಿಂತು ನೋಡೋಣ. ಮತ್ತೆ ನಮ್ಮ ಆಟವನ್ನ ಆರಂಭಿಸೋಣ. ಬರೆ ಮುಂದಕ್ಕೆ.
ಸ್ವಚ್ಛತೆ ಎಂದು ಕೂಡಿ ಹಾಡುವ. ಕಸ ಕೊಡಿ ಅಮ್ಮ, ಕಸ, ಕಸದ ಗಾಡಿ ಬಂತು, ಕಸ ಕೊಡಿ. ತಗೊಳ್ಳಿ. ಇದೇನಮ್ಮ, ಇದ್ರಲ್ಲಿ ಎಲ್ಲ ಮಿಕ್ಸ್ ಕಸವನ್ನ ಕೊಟ್ಟಿದ್ದೀರಾ? ಪ್ಲಾಸ್ಟಿಕ್ ಇದೆ ಇದರಲ್ಲಿ, ಇದೆಲ್ಲ ಇದೆ, ಒಣ ಕಸ, ಹಸಿ ಕಸ, ಡೈಪರ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟರೆ ಹೇಗೆ ತಗೊಳ್ಳೋದಮ್ಮ?
ಅದು ನಿಮ್ಮ ಕೆಲಸ ಅಲ್ವಾ? ನಾವು ಹಣ ಕೊಡುದಿಲ್ವಾ? ಮತ್ತೆ ಯಾಕೆ ನೀವು ಅಲ್ಲಿ ಘಟಕ ಅಂತ ಇದ್ದದ್ದು?
ನೋಡಿ ನಮ್ಮ ಜನರು ಹೇಗಿದ್ದಾರೆ ಅಂತೇಳಿ.
ಹೌದು.
ಅಲ್ಲ ಸರ್, ನಿಮ್ಗೆ ನಿಮ್ಮ ಮನೆ ಕಸವನ್ನ ವಿಂಗಡಿಸಿ ಕೊಡಿ ಹೇಳಿದ್ರೆ ಇಷ್ಟು ಹೇಳ್ತಾ ಇದ್ರೆ ನಾವು ಇಡೀ ಬಾಲ್ತಿಲದ ಕಸವನ್ನ ವಿಂಗಡಿಸಬೇಕು. ನಾವು
ಅಲ್ಲ, ನಾವು ಹಣ ಕೂಡ ಕೊಡ್ಬೇಕು, ಕಸ ಕೂಡ ಕೊಡ್ಬೇಕು, ಅದನ್ನ ವಿಂಗಡಣೆ ಮಾಡಿ ಕೊಡ್ಬೇಕು ಅಂದ್ರೆ ಅದಕ್ಕೆ ನೀವ್ಯಾಕೆ ಬಂದ್ರಿ?
ಅಷ್ಟು ಟೈಮ್ ಇಲ್ಲ ಸರ್. ನೋಡಿ ಸರ್, ದಿನಾ ಹೇಳ್ತಾ ಇದ್ದೀನಿ ವಿಂಗಡಿಸಿ ಕೊಡಿ ಅಂತ, ಮತ್ತೆ ಎಲ್ಲ ಮಿಕ್ಸ್ ಕೊಡ್ತಿದ್ದಾರೆ. ನೋಡಿ ಸರ್, ಇದು ಹೇಗೆ ತಗೊಂಡು ಹೋಗೋದು?
ಅಲ್ಲಮ್ಮ, ನೋಡಕ್ಕೆ ನೀವೆಲ್ಲ ಎಜುಕೇಟೆಡ್ ಕಾಣಿಸ್ತಿದ್ದೀರಾ. ನೀವು ಸರ್?
ನೀವು ಯಾರು ಸರ್?
ನಾವು ಹಸಿರು ಅಂತ ಒಂದು ತಂಡ ಇದೆ ಸರ್ ನಮ್ದು. ಕಳೆದ ಒಂದು 4-5 ತಿಂಗಳಿಂದ ಈ ಬಾಲ್ತಿಲ ಊರಲ್ಲಿ ತ್ಯಾಜ್ಯದ ಬಗ್ಗೆ ಕೆಲಸ ಮಾಡ್ತಿದ್ದೀವಿ ನಾವು.
ಅಂದ್ರೆ
ಏಳು ಜನ ಪೂರ ಬರ್ತಾರೆ, ಅದು ಇದು ಅಂತೆಲ್ಲ ಹೇಳ್ಬಿಟ್ರೆ ಸ್ವಲ್ಪ ಕೇಳ್ತೀರಮ್ಮ ಹೇಳೋದನ್ನ?
ಆಗುದಿಲ್ಲ.
ನಿಮ್ ಪ್ರಯೋಜನ ಅಲ್ಲ.
ದಿನಾ ಹೀಗೆ ಮಾಡ್ತಾರೆ ಸರ್.
ಅಲ್ಲ, ನಿಮ್ಮೂರಲ್ಲಿ ಇಷ್ಟು ಪ್ರಾಣಿಗಳು ಸಾಯ್ತಿದೆ, ಅದಕ್ಕೆ ರೀಸನ್ ಏನು ಅಂತ ನಿಮಗೆ ತಿಳಿದಿಲ್ಲ. ಈಗ ಜ್ವರ, ಶೀತ, ಹೊಟ್ಟೆ ನೋವು ಅಂತದಾದ್ರೆ ಕಣ್ಣಿಗೆ ಕಾಣಿಸುತ್ತೆ, ಅದಕ್ಕೆ ಏನಾದ್ರೂ ಉಪಾಯ ಮಾಡಿ ಮದ್ದು ಮಾಡ್ತೀರಾ. ಈ ಪ್ಲಾಸ್ಟಿಕ್ ಮತ್ತೆ ಕಸದಿಂದ ಆಗೋ ಕಾಯಿಲೆ ನಿಮ್ಮ ಕಣ್ಣಿಗೆ ಕಾಣಿಸಲ್ಲ, ಅದಕ್ಕೆ ನಿಮ್ ತಲೆಗೆ ಏನು ಹೋಗಲ್ಲ.
ಅಲ್ಲ, ಈಗ ಮಿಕ್ಸ್ ಮಾಡಿ ಕೊಟ್ರೆ ಏನಾಗುತ್ತೆ ಅಂತ?
ಅಲ್ಲ, ಈಗ ಈಗ ಮಿಕ್ಸ್ ಮಾಡಿ ಕೊಟ್ರೆ, ಈ ಬೇರೆ ಬೇರೆ ಕೊಟ್ಟಿದ್ರೆ ನೀವು ಡ್ರೈ ವೇಸ್ಟ್ ಅನ್ನ ರೀಸೈಕಲ್ ಮಾಡ್ಬೋದು, ರೀಯೂಸ್ ಮಾಡ್ಬೋದು MRF ಸೆಂಟರ್ಗೆ ಹೋಗಿ. ಮತ್ತೆ ವೆಟ್ ವೇಸ್ಟ್ ಅನ್ನ ನಾವು ಕಂಪೋಸ್ಟ್ ಮಾಡಿಬಿಟ್ಟು ಅದು ಗೊಬ್ಬರ ಆಗುತ್ತೆ. ಅದೇ ನೀವು ಹೌದು, ನಿಮ್ಮ ಬಾಲ್ತಿಲದ ಘಟಕದಲ್ಲಿ ಕಂಪೋಸ್ಟ್ ಆಗ್ತಿದೆ.
ಈಗ ಅಲ್ಲಿ ಆಗ್ತಾ ಉಂಟಾ?
ಮತ್ತೆ ಡ್ರೈ ವೇಸ್ಟ್ ಏನಿದೆ ಅದೆಲ್ಲ MRF ಸೆಂಟರ್ಗೆ 17 ವಿಭಾಗದಲ್ಲಿ ಡಿವೈಡ್ ಆಗಿ ಹೋಗ್ತಾ ಇದೆ.
ಅಮ್ಮ, ಅಪಾಯ.
ಹೌದು.
ಜನರು ಬುದ್ಧಿವಂತರಾಗ್ತಾ ಇದ್ದಾರೆ. ಕಸವನ್ನು ವಿಂಗಡಿಸಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದಣ್ಣ.
ಕಸದ ಗಾಡಿಗೆ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಆದ್ರೆ ನಮಗೆ ಮರಣ ಕಟ್ಟಿಟ್ಟ ಬುತ್ತಿ.
ಹೌದಣ್ಣ.
ಹೌದಲ್ವಾ? ಹಸಿ ಕಸವನ್ನ ನಿನ್ನನ್ನ ಗೊಬ್ಬರ ಮಾಡಿಬಿಡ್ತಾರಂತೆ, ನಮ್ಮನ್ನ ಮರುಬಳಕೆ ಮಾಡ್ತಾರಂತೆ. ಹೀಗಾದ್ರೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಜನರು ಬುದ್ಧಿವಂತರಾಗ್ಬಾರ್ದು, ಹೌದಲ್ವಾ? ನಾವೇನಾದ್ರೂ ಮಾಡ್ಲೇಬೇಕಾಗುತ್ತೆ.
ಹೌದಣ್ಣ.
ಅಲ್ವಾ? ನಡ ಮುಂದಕ್ಕೆ, ಏನಾದ್ರೂ ಮಾಡೋಣ.
ಸಾಕು, ನಿಲ್ಲಿಸಿ.
ಯಾಕೆ?
ಇನ್ನು ಮುಂದೆ ನಿಮ್ಮ ಆಟ ನಡೆಯುವುದಿಲ್ಲ. ನಿಮ್ಮ ಈ ನೀಚ ಕೃತ್ಯ ಇಲ್ಲಿರುವ ಜನರಿಗೆಲ್ಲರಿಗೂ ಗೊತ್ತಾಗಿದೆ. ಇನ್ನು ಮುಂದೆ ಅವರು ಕಸವನ್ನು ಹಸಿ ಕಸ, ಒಣ ಕಸ, ಬೇಡವಾದ ಕಸ ಮೂರು ವಿಧಗಳನ್ನಾಗಿ ವಿಂಗಡಣೆ ಮಾಡಿಕೊಡ್ತಾರೆ. ನಿಮ್ಮ ಆಟ ಇನ್ನು ನಡೆಯುವುದಿಲ್ಲ.
ಏ ಸುಮ್ಮನೆ ಕೂತ್ಕೊಳ್ಳಮ್ಮ, ಸುಮ್ಮನೆ ಕೂತ್ಕೊಳ್ಳಮ್ಮ. ಜನರಿಗೆ ಯಾರು ಬಂದು ಹೇಳಿ, ದೇವರು ಬಂದು ಹೇಳಿದ್ರು ಕೂಡ ಇವರು ಕಸವನ್ನ ನಾಳೆಯಿಂದ ಮತ್ತೆ ಬಿಸಾಕ್ತಾರೆ ಅಲ್ವಾ? ಅಮ್ಮ ಬಿಸಾಡಲ್ವಾ ನೀನು ನಾಳೆ? ಬಿಸಾಡೇ ಬಿಸಾಡ್ತಾರೆ.
ಇಲ್ಲ, ನೋಡಿ, ಇನ್ನು ಬಿಸಾಡುದಿಲ್ಲ.
ನೋಡಲ್ಲಿ ಮಕ್ಕಳಿದ್ದಾರೆ, ನಾಳೆ ಮಕ್ಕಳು ತಂದು ಅಲ್ಲಿ ತಿಂತಾರೆ. ಇದು ಅಪಾಯ.
ಹಾಗಾದ್ರೆ
ಹೌದಣ್ಣ.
ಮಕ್ಕಳನ್ನ ಬಿಡಬಾರ್ದು. ಅವರು ನಾಳೆ ಲೇಸನ್ನ ತಿಂದು ಅಲ್ಲಲ್ಲೇ ಬಿಸಾಡ್ತಾರೆ. ನೋಡಲ್ಲಿ ಇಲ್ಲಿ ಶಾಲೆ ಹತ್ರ ಅಂಗಡಿ ಇದೆಲ್ಲ ಕೊಡಲ್ಲ. ಹಾಗಾದ್ರೆ ಇನ್ನು ನಾವು ಬಿಡೋದಲ್ಲ, ಹೌದಲ್ವಾ?
ಹೌದು.
ಇವರ ಶಾಲೆ ಮಕ್ಕಳಕ್ಕೆ ನಾವೆಲ್ಲ.
ಇಲ್ಲ, ಅದಕ್ಕಿಂತ ಮೊದಲು ನಾವೆಲ್ಲ ಇವರನ್ನು ಏನು ಮಾಡುವ, ಬೇರೆ ಬೇರೆ ಮಾಡುವ. ಹಸಿ ಕಸ, ಒಣ ಕಸ, ಬೇಡವಾದ ಕಸ.